ಭಾರತೀಯ ರೆಡ್ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ ಹಾಗೂ ರಕ್ತನಿಧಿ ಕೇಂದ್ರ ಮೀಮ್ಸ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕಾರ್ಯಕ್ರಮ ಮಂಡ್ಯದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಜರುಗಿತು. ಶಿಬಿರವನ್ನು ಭಾರತೀಯರ ರೆಡ್ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು, ರಕ್ತದಾನಕ್ಕೆ ಬೇರೆ ಯಾವುದೇ ಬಗೆಯ ಪರ್ಯಾಯ ಮಾರ್ಗವೂ ಇಲ್ಲವಾಗಿದ್ದು, ವೈದ್ಯಕೀಯ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು ರಕ್ತದಾನವನ್ನು ಮಾಡುವುದರ ಮೂಲಕ ಒಂದು ಜೀವವನ್ನು ಉಳಿಸುವುದಕ್ಕೆ ಸಹಕರಿಸಬೇಕೆಂದು ತಿಳಿಸಿದರು. ಬ್ಲಡ್ ಬ್ಯಾಂಕಿನಲ್ಲಿ ರಕ್ತದ ಶೇಖರಣೆ ಕಡಿಮೆಯಾಗಿದ್ದು, ಹೀಗಾಗಿ ರಕ್ತದಾನವನ್ನು ಮಾಡುವುದಕ್ಕೆ ಮುಂದೆ ಬರಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಈ ರಕ್ತದಾನ ಶಿಬಿರ ಇಂದು ಬಹಳ ಅವಶ್ಯಕವಾದಂಥ ಒಂದು ಕ ಸಹಾಯ ಇಡೀ ಒಂದು ನಮ್ಮ ಮಂಡ್ಯದ ಜನತೆಗೆ ಒಂದು ದೊಡ್ಡ ಸಹಾಯ ಅಂತ ಹೇಳಬೇಕು. ಏಕೆಂತಂದರೆ ರಕ್ತಕ್ಕೆ ಆಲ್ಟರ್ನೇಟಿವ್ ಆಗಿ ಯಾವುದೂ ಕೂಡ ಇಲ್ಲ. ಹಾಗಾಗಿ ಇಂದು ರಕ್ತ ಬ್ಯಾಂಕ್ ನಿಮ್ಸ್ನ ಬ್ಲಡ್ ಬ್ಯಾಂಕಲ್ಲಿ ರಕ್ತದ ಶೇಖರಣೆ ಕಡಿಮೆ ಆಗಿರೋದ್ರಿಂದ ಬಹಳ ಒಂದು ನಮ್ಮ ರೋಗಿಗಳಿಗೆ ರಕ್ತ ಅದರ ಒಂದು ಅವಶ್ಯಕತೆ ಇರೋರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳೇ ಮುಂದೆ ಬಂದು ಈ ಬ್ಲಡ್ ಬ್ಯಾಂಕನ್ನು ಬ್ಲಡ್ ಬ್ಯಾಂಕ್ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜನತೆಯ ಪರವಾಗಿ ನಾನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಬ್ಲಡ್ ಬ್ಯಾಂಕ್ ಇನ್ನೂ ಹೆಚ್ಚು ಹೆಚ್ಚಾಗಿ ನಡೀಬೇಕು ಮತ್ತು ಇದರ ಅವಶ್ಯಕತೆ ಮಂಡ್ಯ ಆಸ್ಪತ್ರೆಗೆ ಇದೆ. ಇದು ಸರಿಯಾಗಿ ರಕ್ತ ಪೂರೈಕೆ ಆಗಲಿ ಅಂತ ಹಾರೈಸ್ತೇನೆ.
ಶಿಬಿರದಲ್ಲಿ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಮುರಳೀಧರ್ ಭಟ್, ಸಿಬ್ಬಂದಿ ವರ್ಗದವರಾದ ಹುಸ್ಸೇನ್, ಡಾಕ್ಟರ್ ಗಾಯತ್ರಿ, ರೆಡ್ಕ್ರಾಸ್ ಸಂಸ್ಥೆಯ ರಂಗಸ್ವಾಮಿ, ರಾಮು ಇನ್ನಿತರರಿದ್ದರು. ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವ ಉದ್ಯೋಗ ಮೇಳವನ್ನು ಜುಲೈ ಹತ್ತೊಂಬತ್ತರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪಾಂಡವಪುರ ತಾಲೂಕಿನ ಟಿಎಪಿಸಿಎಂಎಸ್ನ ರೈತ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರದ ಜಿಡಿಪಿಗೆ ಕೃಷಿ ಕೇಂದ್ರ ಶೇಕಡಾ ನಲವತ್ತೈದರಷ್ಟು ಕೊಡುಗೆ ನೀಡುತ್ತಿದ್ದು, ಕೃಷಿಯಲ್ಲಿ ಶೇಕಡಾ ಅರವತ್ತರಷ್ಟು ಮಹಿಳೆಯರೇ ತೊಡಗಿದ್ದು, ಕೃಷಿ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸದರಿ ಕಾರ್ಯಕ್ರಮ ಪ್ರೋತ್ಸಾಹಿಸುತ್ತದೆ ಎಂದರು. ಸ್ವಸಹಾಯ ಸಂಘಗಳು ಹಾಗೂ ಗುಂಪುಗಳನ್ನು ಒಂದೆಡೆ ಸೇರಿಸಿ ಸ್ತ್ರೀ ಸಬಲೀಕರಣದ ಮೂಲಕ ಹೊಸ ಸಾಧ್ಯತೆಗಳನ್ನು ಒದಗಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸೌರವಿದ್ಯುತ್ ಆಧಾರಿತ ಯಂತ್ರಗಳ ಮೂಲಕ ಉತ್ಪನ್ನಗಳನ್ನು ತಯಾರಿಸಿ ಹವಾಮಾನ ಸ್ನೇಹಿ ಜೀವನೋಪಾಯ ಪರಿಹಾರಗಳ ಮೂಲಕ ಸಬಲೀಕರಣಕ್ಕೆ ಉತ್ತೇಜನ ನೀಡಲಾಗುವುದು ಎಂದು ಹೇಳಿದರು.
ಸೌರಶಕ್ತಿ ಸ್ವಉದ್ಯೋಗ ಮೇಳನ ಹತ್ತೊಂಬತ್ತನೇ ತಾರೀಕು, ಜುಲೈ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ Pandavapura T F S M S ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ, ಈ ಮಾಹಿತಿ ಕೊಡೋಕ್ಕೋಸ್ಕರ ಇದೊಂದು ಪ್ರೆಸ್ ಮೀಟ್ ಮಾಡಿರೋಂಥದ್ದು. ಯಾಕೆ ಮಾಡ್ತಿದ್ದೀವಿ ಇದ್ರದ್ದು ಅಂತ ಹೇಳೋದು, ಈ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಸುಮಾರು ದಿನಗಳಿಂದ ನಾವು ಎಲ್ಲ ಕಡೆ ಹೋಗಿ ಎಸ್ ಎಚ್ ಜಿಗಳಿಗೂ ಮೇನ್ಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳೇನಿದೆ ಮಹಿಳೆಯರಿಗೆ, ಇವ್ರನ್ನ ಮೇಲೆತ್ತಬೇಕು ಅನ್ನೋದ್ರದ್ದು ಒಂದು ಆಲೋಚನೆ ಇಟ್ಕೊಂಡು ಏನು ಮಾಡಿದ್ರೆ ಸರಿಯಾಗತ್ತೆ ಅಂತ ನಾವು ಯೋಚನೆ ಮಾಡಿ ನಾವು ಈ ಕೆಲಸನ ಕೈಗೆ ತಗೊಂಡಿದ್ದೀವಿ. ನಿಮ್ಗೆ ಗೊತ್ತಿರೋ ಹಂಗೆ ಎಸ್ ಎಚ್ ಜಿಗಳಲ್ಲಿ ಎಲ್ಲ ಸಾಲ ಕೊಡ್ತೀವಿ. ಸಾಲ ಕೊಟ್ಟು ಆ ಸಾಲನ ಬೇರೆ ಬೇರೆ ಈಗ ಈ ಸೊಸೈಟಿಗಳಿಂದ ಸಾಲ ಕೊಡ್ಬೋದು ಅಥವಾ ಬೇರೆ ಸಂಸ್ಥೆಗಳಿಂದ ಸಾಲ ಕೊಡ್ತಾರೆ. ಅದೇನಿದೆ ಸಾಲ ತಗೊಂಡು ಹೆಂಗಸರು ಏನು ಮಾಡ್ತಾರೆ ಅನ್ನೋದನ್ನು, ಏನು ಮಾಡ್ಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತಾ ಇಲ್ಲ. ಯಾವ ಥರ ಅದನ್ನು ಅದು ಹಣನ ಉಪಯೋಗಿಸ್ಕೊಂಡು ಅವ್ರನ್ನ ಅವ್ರ ಜೀವನನ ಮೇಲಕ್ಕೆ ಎತ್ಕೋಬೋದು ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಅದರದ್ದು ಇವನ್ನೆಲ್ಲ ತಲೆಲಿಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ನಮ್ಮ ದೇಶದಲ್ಲಿ ನಲವತ್ತಾರು ಪರ್ಸೆಂಟ್ ಏನು ನಮ್ಮ ಹಳ್ಳಿಗಳಿಂದ ಈ ಕಾಂಟ್ರಿಬ್ಯೂಟ್ ಆಗಿರೋಂಥ ಇನ್ಕಮ್ಗೆ ಬರೀ ನಲ್ವತ್ತಾರು ಪರ್ಸೆಂಟ್ ಮಾತ್ರ ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಯಾಕೆಂದರೆ ನಾವು ಇರೋಂಥದ್ದು ಅರವತ್ತೈದು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಏನು ರೂರಲ್ ವರ್ಕ್ ಫೋರ್ಸ್ ಇದ್ದೀವಿ, ಅದರಲ್ಲಿ ಹೆಂಗಸರು ಇದ್ದಾರೆ. ನಲ್ವತ್ತೈದು ಪರ್ಸೆಂಟ್ ಮಾತ್ರ ಗಂಡಸರು, ಅರವತ್ತೈದು ಪರ್ಸೆಂಟ್ ಜಾಸ್ತಿ ಜನರು ಹೆಂಗಸರು ಕೆಲಸ ಮಾಡೋಂಥದ್ದು. ಆ ಅರವತ್ತೈದು ಪರ್ಸೆಂಟ್ ಕೆಲಸ ಮಾಡೋಂಥ ಹೆಂಗಸರು ಬರೀ ಹದಿನೆಂಟು ಪರ್ಸೆಂಟ್ ಜಿ ಡಿ ಪಿಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಆಮೇಲೆ ಅದರಲ್ಲೂ ಇನ್ನೂ ಆಳವಾಗಿ ನೋಡಬೇಕಂದ್ರೆ ಎರಡು ಪರ್ಸೆಂಟು ಏನು ಸಂಸ್ಥೆಗಳನ್ನು ಹೆಂಗಸರುಗಳು ಶುರು ಮಾಡ್ತಾರೆ ಹಳ್ಳಿಗಳಲ್ಲಿ ಎಸ್ ಎಚ್ ಜಿಗಳ ಮೂಲಕ, ಬರೀ ಎರಡು ಪರ್ಸೆಂಟ್ ಆಫ್ the ಎಂಟರ್ಪ್ರೈಸಸ್ಗೆ ನಾವು ಕರೆಕ್ಟಾಗಿ ಸಪೋರ್ಟ್ ಕೊಡ್ತಾಯಿದ್ದೀವಿ ಅಷ್ಟೇ. ಅದಕ್ಕಿಂತ ಇನ್ನು ತೊಂಬತ್ತೆಂಟು ಪರ್ಸೆಂಟ್ಗೆ ನಾವು ಸಪೋರ್ಟ್ ಕೊಡೋಕ್ಕಾಯ್ತಾಯಿಲ್ಲ. ಈ ಒಂದು ಪ್ರಾಬ್ಲಮ್ನ ನಾವು ಅರ್ಥ ಮಾಡ್ಕೊಂಡು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಸಿಲ್ಕೋ ಫೌಂಡೇಶನ್ನ ಪ್ರಕಾಶ್ ಮೇತಿ ಮಾತನಾಡಿ, ಈಗಾಗಲೇ ಉತ್ತರ ಕರ್ನಾಟಕದ ಹದಿನಾರು ಜಿಲ್ಲೆಗಳಲ್ಲಿ ಸದರಿ ಕಾರ್ಯಕ್ರಮದ ಮೂಲಕ ಕೃಷಿಯಲ್ಲಿ ತೊಡಗಿಕೊಂಡ ಮಹಿಳೆಯರಿಗೆ ಸ್ವ ಉದ್ಯೋಗ ರೂಪಿಸಿಕೊಡಲಾಗಿದ್ದು, ಸದರಿ ಸ್ವ ಉದ್ಯೋಗ ಆಯ್ಕೆ ಮಾಡಿಕೊಳ್ಳುವ ಮಹಿಳೆಯರಿಗೆ ಯಂತ್ರಗಳ ಅಳವಡಿಕೆ, ಬಳಕೆಗೆ ಸಂಸ್ಥೆಯ ವತಿಯಿಂದ ನೆರವು ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ನಾವು ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಪಾಂಡವಪುರ ತಾಲೂಕನ್ನೇ ಆಯ್ಕೆ ಮಾಡಿಕೊಂಡು, ಸೊ ಅಲ್ಲಿ ಕಸಬಾ ಹೋಬಳಿಯನ್ನೇ ಒಂದು ಹೋಬಳಿನ ಮಟ್ಟದಲ್ಲಿ, ಅಂದರೆ ಹಂತ ಹಂತವಾಗಿ ಹೋಗುವಂಥ ದೃಷ್ಟಿಯಲ್ಲಿ ಕಸಬಾ ಹೋಬಳಿಯಲ್ಲಿ ಬರ್ತಕ್ಕಂಥ ಎಂಟು ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಎಸ್ ಎಚ್ ಜಿ ಮಹಿಳೆಯರು ಅಂದರೆ ಸ್ವಸಹಾಯ ಗುಂಪಿನ ಮಹಿಳೆಯರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ತಾ ನಾವು ಅಂದ್ಕೊಂಡಿದ್ವಿ, ಉದ್ದೇಶ ಮಾಡ್ಕೊಂಡಿದ್ವಿ. ಸೊ ಇದರ ಉದ್ದೇಶ ಏನಂದರೆ ಇಲ್ಲಿ ಸೌರಶಕ್ತಿ ಸ್ವ ಉದ್ಯೋಗ ಮೇಳ ಪಾಂಡವಪುರ ಅಂತ ಇದರ ಹೆಸರು. ಸೊ ಇಲ್ಲಿ ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು Sanjeevini N R L M ಸಂಸ್ಥೆ ಮತ್ತು ಈ ಥರ ಏನು ಜ ತಾಲೂಕ್ ಪಂಚಾಯತಿ, ಸೊ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಈ ಥರ ಬೇರೆ ಬೇರೆ ಇಲಾಖೆಗಳನ್ನು ನಾವು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ವಿ. ಸೊ ಹತ್ತೊಂಬತ್ತನೇ ತಾರೀಕು ಇದಕ್ಕೆ ನಮ್ಮ ನಿರೀಕ್ಷೆ ಅಂದರೆ ಸುಮಾರು ಎಂಟುನೂರು ಮಹಿಳೆಯರು. ಸ ಸರ್ ಹೇಳ್ದಂಗೆ ನಾವು ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಬರೀ ಅಂದರೆ ಬರೀ ಏನು ವಿಚಾರಗೋಷ್ಠಿಗಳು ಹೇಳೋದಾಗಲಿ ಬರೀ ಭಾಷಣಗಳಲ್ಲಿ ಇರೋದಿಲ್ಲ. ಸೊ ಅಲ್ಲಿ ಪ್ರಾತ್ಯಕ್ಷಿಕೆಗಳಿರ್ತವೆ. ಮಹಿಳೆಯರು ಮಾಡ್ತಕ್ಕಂಥ ಮನೆಯಲ್ಲಿ ಅಂದರೆ ಇದು ಒಟ್ಟಾರೆಯಾಗಿ ಅವರು ಮನೆಯಲ್ಲೇ ಇದ್ಕೊಂಡು ಸ್ವ ಉದ್ಯೋಗವನ್ನು ಮಾಡುವಂಥದ್ದು. ಅದು ಸೌರಶಕ್ತಿಯನ್ನು ಬಳಸ್ಕೊಂಡು ಅವರ ಉದ್ಯೋಗದಲ್ಲಿ ಯಾವುದೇ ರೀತಿ ಅಡೆತಡೆ ತೊಂದರೆ ಆಗದಂಗೆ ಅವರ ಆದಾಯವನ್ನು ಗಳಿಸ್ಬೋದು.
ಗೋಷ್ಠಿಯಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ರಂಜಿತ್ ಉಪಸ್ಥಿತರಿದ್ದರು. ರೈತರ ಕೃಷಿ ಭೂಮಿಯನ್ನು ರಾಜ್ಯ ಸರ್ಕಾರ ಭೂಸ್ವಾಧೀನ ಮಾಡಿಕೊಳ್ಳಲು ಹೊರಟಿದ್ದ ಕ್ರಮವನ್ನು ವಿರೋಧಿಸಿ ಕಳೆದ ಮೂರೂವರೆ ವರ್ಷಗಳಿಂದ ರೈತರು ನಡೆಸಿದ ಹೋರಾಟಕ್ಕೆ ಜಯ ದೊರೆತಿದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಅವರು ಮಳವಳ್ಳಿಯಲ್ಲಿ ದೇವನಹಳ್ಳಿಯ ರೈತರ ಭೂಸ್ವಾಧೀನವನ್ನು ಕೈಬಿಟ್ಟ ರಾಜ್ಯ ಸರ್ಕಾರದ ಕ್ರಮ ಹಾಗೂ ರೈತ ಹೋರಾಟಗಾರರನ್ನ ಅಭಿನಂದಿಸುತ್ತಾ ಸಂಭ್ರಮ ಆಚರಣೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ರಾಜ್ಯ ಸರ್ಕಾರ ಭೂಸ್ವಾಧೀನ ಮಾಡಿಕೊಳ್ಳುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಪ್ರಿಯಾಂಕಾ ಖರ್ಗೆ, ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ, ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಮುಖಂಡರು ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಂಡರು ಒಳಗೊಂಡ ಸಭೆಯಲ್ಲಿ ತೀರ್ಮಾನ ಮಾಡಿರುವುದು ರೈತ ಚಳುವಳಿಗೆ, ಪ್ರಗತಿಪರ ಚಳುವಳಿಗೆ ಸಿಕ್ಕ ವಿಜಯವಾಗಿದೆ ಎಂದು ತಿಳಿಸಿದರು.
ಆ ಎಲ್ಲ ಹಿನ್ನೆಲೆಯಲ್ಲಿ ಯಾವತ್ತಿದ್ರೂ ಹೋರಾಟನೇ ನಮಗಿರ್ತಕ್ಕಂತಹ ದಾರಿ. ನಮ್ಮೆಲ್ಲ ಸಂಕೋಲೆಗಳನ್ನ, ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳನ್ನ ನಾವೆಲ್ಲದರಿಂದ ಮುಕ್ತಿಯಾಗಬೇಕು ಅಂತ ಹೇಳಿದ್ರೆ ಹೋರಾಟನೇ ನಮ್ಮ ಮುಂದೆ ಇರ್ತಕ್ಕಂಥ ದಾರಿ. ಹಾಗಾಗಿ ರೈತರು, ಕಾರ್ಮಿಕರು, ಮಹಿಳೆಯರು, ಕೂಲಿಕಾರರು, ಪ್ರತಿಯೊಬ್ಬ ನಾಗರಿಕರು ಸಹ ತಮ್ಮ ಮೇಲೆ ತಮ್ಮ ಮೇಲೆ ನಡೀತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ತಮ್ಮ ಸಂಕೋಲೆಗಳನ್ನ ಕಿತ್ತೆಸೆದು ಚಳವಳಿ ಕಡೆಗೆ ಬಂದ್ರೆ ಮಾತ್ರನೇ ನಾವು ಜಯದ ಹಾದಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳ್ತಾ, ಮಳವಳ್ಳಿಯಲ್ಲೂ ಸಹ ಆ ಒಂದು ಜಯವನ್ನ ಸಂಭ್ರಮಿಸಿ ನಾವು ಇವತ್ತು ಎಲ್ಲ ಸಂಘಟನೆಗಳು ಸೇರಿ ನಾವಿಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲೇ ಇಡೀ ದೇವನ ದೇವನಹಳ್ಳಿಯ ರೈತರಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಕೂಲಿಕಾರ ಸಂಘಟನೆಗಳಿರ್ಬೋದು, ಎಲ್ಲ ರೈತರಲ್ಲೂ ಸಹ ಹಲವಾರು ರೀತಿಯಾದಂತಹ ಪ್ರಾಂತ ರೈತ ಸಂಘ, ರಾಜ್ಯ ರೈತ ಸಂಘ, ಇನ್ನೂ ಹಲವಾರು ಸಂಘಟನೆಗಳು ಸೇರಿ ದೊಡ್ಡ ಮಟ್ಟದಲ್ಲಿ ಕೆಂಪು, ನೀಲಿ, ಹಸಿರು ಬಾವುಟಗಳಿರ್ತಕ್ಕಂಥ ಎಲ್ಲ ಬಣ್ಣಗಳ ಸಂಘಟನೆಗಳು ಒಟ್ಟಾಗಿ ಸೇರಿ ಒಂದು ಐತಿಹಾಸಿಕವಾದಂಥ ಹೋರಾಟವನ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಈ ತೀರ್ಮಾನ ತಗೊಂಡಿರೋದಕ್ಕೆ ನಾವು ಅವ್ರಿಗೆ ಅಭಿನಂದಿಸ್ತೀವಿ. ಮತ್ತೆ ಮೂರು ವರ್ಷಗಳ ಕಾಲ ಒಂದು ಇತಿಹಾಸವನ್ನು ಸೃಷ್ಟಿಸಿರ್ತಕ್ಕಂಥ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಅಲ್ಲಿಯ ಮುಖ ಏನೇ ಹೋರ ಚಳವಳಿಗಾರ ಏನಿದ್ರು, ಪ್ರತಿಭಟನಾಕಾರ ಏನಿದ್ರು ಅವ್ರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದಕ್ಕೆ ಬೆಂಬಲಿಸಿದಂತಹ ಪ್ರಕಾಶ್ ರಾಜ್ನಂತಹ ಸಿನಿಮಾ ನಟರುಗಳಿರ್ಬೋದು, ಮತ್ತೆ ಬೇರೆ ಬೇರೆ ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕರುಗಳಿರ್ಬೋದು, ಸಂಯುಕ್ತ ಹೋರಾಟ ಕರ್ನಾಟಕದ ನಾಯಕರುಗಳಿರ್ಬೋದು, ಮತ್ತೆ ಈ ಸಂದರ್ಭದಲ್ಲಿ ಜಿ ಸಿ ಬಯ್ಯಾರೆಡ್ಡಿ ಅಂತ ಹೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಈ ಚಳವಳಿಗೆ ಗಟ್ಟಿಗೊಳ್ಳಲಿಕ್ಕೆ ಕಾರಣಕರ್ತರಾಗಿದ್ರು. ಆದ್ರೆ ಅವರು ಇವತ್ತು ನಮ್ಮ ಮುಂದೆ ಇಲ್ಲ, ಮರಣ ಹೊಂದಿದ್ದಾರೆ. ಅವರ ಒಂದು ಶ್ರಮವನ್ನು ಸಹ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ತಾ.
ಸಂಭ್ರಮ ಆಚರಣೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಕಾರ್ಯದರ್ಶಿ ಎನ್ ಲಿಂಗರಾಜಮೂರ್ತಿ, ಉಪಾಧ್ಯಕ್ಷರಾದ ಎಂಇ ಮಹದೇವು, ಶಿವಕುಮಾರ್ ಗುರುಸ್ವಾಮಿ, ಮರಿಲಿಂಗೇಗೌಡ, ಚಿಕ್ಕಸ್ವಾಮಿ, ಗಣೇಶ್, ಕೆಎನ್ ಮೂರ್ತಿ, ದೊಡ್ಡಮರಿಗೌಡ, ನಂಜುಂಡಸ್ವಾಮಿ, ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಸುಶೀಲಾ, ಪದ್ಮಾ, ಅಂಬಿಕಾ, ಅನಿತಾ, ಸಿಐಟಿಯು ರಾಜ್ಯ ಮುಖಂಡರಾದ ಜಿ ರಾಮಕೃಷ್ಣ, ಮಹಾದೇವಮ್ಮ, ಅರ್ಜುನ್, ನಾಗರಾಜ್ ಮುಂತಾದವರು ಭಾಗವಹಿಸಿದ್ದರು. ನಗರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ರಾಸುಗಳಿಗೆ ವಿಮೆ ಯೋಜನೆ ಕಾರ್ಯಕ್ರಮದ ಉದ್ಘಾಟನೆ, ಬರಡು ರಾಸು ತಪಾಸಣಾ ಶಿಬಿರ ಹಾಗೂ ಹಾಲು ಉತ್ಪಾದಕರಿಗೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಸಂಘದ ಆವರಣದಲ್ಲಿ ನಡೆಯಿತು. ಶಿಬಿರಕ್ಕೆ ಮನ್ಮುಲ್ ನಿರ್ದೇಶಕ ಎಂಕೆ ಹರೀಶ್ ಬಾಬು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ತತ್ವದಡಿ ಕಾರ್ಯನಿರ್ವಹಿಸುತ್ತಾ ಸುವರ್ಣ ವರ್ಷಾಚರಣೆಗೆ ದಾಪುಗಾಲು ಇಡುತ್ತಿರುವ ಸಂಘದ ಕಾರ್ಯ ಸಾಧನೆ ಶ್ಲಾಘನೀಯವಾದದ್ದು ಎಂದರು. ಸಂಘವು ಹಾಲು ಸಂಗ್ರಹ ಹಾಗೂ ಜಿಡ್ಡಿನಾಂಶ ಅಳೆಯಲು ಆಟೋಪ್ಯಾಕ್ ಯಂತ್ರ ಅಳವಡಿಸಿ ಪಾರದರ್ಶಕ ವ್ಯವಸ್ಥೆಯಡಿ ಕಾರ್ಯನಿರ್ವಹಿಸುತ್ತಾ ಸಂಘದ ಸುಸ್ಥಿರತೆ ಜೊತೆಗೆ ಹಾಲು ಉತ್ಪಾದಕರ ಹಿತಕ್ಕೂ ಬದ್ಧತೆ ತೋರಿ ಇತರೆ ಸಂಘಕ್ಕೆ ಮಾದರಿಯಾಗಿದೆ ಎಂದರು.
ಕಾರ್ಯಕ್ರಮ ನಮ್ಮೂರಿನ ಹಾಲಿನ ಡೈರಿಯಿಂದ ಉದ್ಘಾಟನೆ ಆಗ್ತಾ ಇರೋದು. ನಮ್ಮೂರಿನಲ್ಲಿ ಉದ್ಘಾಟನೆ ಆಗೋದ್ರ ಮುಖಾಂತರ ಈ ತಾಲೂಕಿನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ಕಾರ್ಯಕ್ರಮ ಈ ದಿನ ನಡೀತಾ ಇದೆ. ಈ ದಿನದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರೂಪಾ ಅವರು ವಹಿಸಿಕೊಂಡಿದ್ದಾರೆ. ಬಹಳ ದಿನಗಳಿಂದ ನೂತನವಾಗಿ ಮನ್ಮುಲ್ಗೆ ಆಯ್ಕೆಯಾದಂತ ನಮ್ಮ ನಿರ್ದೇಶಕರನ್ನ.
ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಮನ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮಂಜೇಶ್, ಮನ್ಮುಲ್ ಆಡಳಿತ ವಿಭಾಗದ ವ್ಯವಸ್ಥಾಪಕರಾದ ಡಾಕ್ಟರ್ ಅಕ್ಕಲಪ್ಪರೆಡ್ಡಿ, ಸಂಘದ ಅಧ್ಯಕ್ಷೆ ರೂಪಾ ರಾಜಶೇಖರ್, ಉಪಾಧ್ಯಕ್ಷ ಎನ್ಪಿ ರಾಜಶೇಖರ್, ನಿರ್ದೇಶಕರಾದ ಎನ್ಎಚ್ ಶಂಕರ್, ಎನ್ಎಚ್ ಶೇಖರ ಶಿವಲಿಂಗಯ್ಯ, ಕರಿಯಪ್ಪ, ನಾ ಲಿ ಕೃಷ್ಣ ಹಾಗೂ ಮನ್ಮುಲ್ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಗೋವರ್ಧನ್, ಹಿರಿಯ ಪಶುಪರಿವೀಕ್ಷಕರಾದ ಯೋಗೇಶ, ಹಿರಿಯ ಆರೋಗ್ಯಾಧಿಕಾರಿ ಮೇಘಶ್ರೀ ಹಾಜರಿದ್ದರು. ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ಲಿಂಗರಾಜ್ ಖನ್ನಿ ಕಲ್ಯಾಣ ಮುಂಬೈನಲ್ಲಿ ನಿಷೇಧಿತ ಎನ್ಆರ್ಎಕ್ಸ್ ಮಾದಕ ವಸ್ತುವಿನ ನೂರ ಎಂಬತ್ತು ಬಾಟಲ್ಗಳ ಜೊತೆ ಬಂಧಿತರಾಗಿದ್ದು, ರಾಜ್ಯವನ್ನು ಉಡ್ತಾ ಪಂಜಾಬ್ ಮಾದರಿ ಉಡ್ತಾ ಕರ್ನಾಟಕ ಮಾಡಲು ಮುಂದಾಗಿದ್ದಾರೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಕೆಎಂ ಅಶೋಕ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗರಾಜ್ ಖನ್ನಿ ಕಾಂಗ್ರೆಸ್ ಗುಲ್ಬರ್ಗ ದಕ್ಷಿಣ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆಗಿದ್ದು, ರಾಜ್ಯದ ಜಿಲ್ಲಾ ಕೇಂದ್ರಗಳ ಶಾಲೆಗಳಲ್ಲಿ ವೇಪ್ ಎಂಬ ಎಲೆಕ್ಟ್ರಿಕ್ ಸಿಗರೆಟನ್ನು ಒದಗಿಸುವ ಮೂಲಕ ಉಡ್ತಾ ಕರ್ನಾಟಕ ಮಾಡಲು ಅಡಿಪಾಯ ಹಾಕುತ್ತಿದ್ದಾರೆ ಎಂದರು. ಉತ್ತರ ಭಾಗದಲ್ಲಿ ಸೂಪರ್ ಸಿಎಂರಂತೆ ಪ್ರತ್ಯೇಕ ಸರ್ಕಾರ ನಡೆಸುವ ರೀತಿಯಲ್ಲಿ ವರ್ತಿಸುತ್ತಿರುವ ಪ್ರಿಯಾಂಕ ಖರ್ಗೆ ಎರಡೂವರೆ ತಿಂಗಳ ಹಿಂದೆ ಮಾದಕ ವಸ್ತುಗಳ ತಡೆ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿಕೆ ನೀಡಿದ್ದು, ಎನ್ಆರ್ಎಕ್ಸ್ ಮಾದಕ ವಸ್ತುವಿನ ಬಗ್ಗೆಯೂ ಮಾತನಾಡಿದ್ದರು. ಈಗ ಲಿಂಗರಾಜ್ ಖನ್ನಿ ರಾಯಭಾರಿಯಂತೆ ವರ್ತಿಸಿ ರಿಪಬ್ಲಿಕ್ ಕರ್ನಾಟಕ ಸೃಷ್ಟಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಟೀಕಿಸಿದರು.
ಗ್ರಾಮೀಣಾಭಿವೃದ್ಧಿ ಮತ್ತು I T B T ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಪರಮಾಪ್ತ ಲಿಂಗರಾಜ್ ಖನ್ನಿ ಅವರು ಕಲ್ಯಾಣ್ ಮುಂಬೈನಲ್ಲಿ ಅರೆಸ್ಟ್ ಆಗಿದ್ದಾರೆ. ಯಾವ ವಿಚಾರ ಅಂತಂದರೆ ತಮಗೆಲ್ಲರೂ ಗೊತ್ತಿದೆ, ಅವರು ಈ ರಿಸ್ಟ್ರಿಕ್ಟೆಡ್ ಡ್ರಗ್ಸ್ ಅಂತ ಏನಿದೆ, ರಿಸ್ಟ್ರಿಕ್ಟೆಡ್ ಡ್ರಗ್ ಆಗಿರ್ತಕ್ಕಂತಹ N R X N N Rex ಅಂತಕ್ಕಂತಹ ನೂರ ಎಂಬತ್ತು ಬಾಟ್ಲುಗಳನ್ನು ಅವರು ಹೊಂದಿರ್ತಾರೆ. ಅದರಿಂದಾಗಿ ಕಲ್ಯಾಣ ಪೊಲೀಸರು ಮುಂಬೈನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಮತ್ತು ಈಗಾಗಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಜೈಲಿಗೆ ಹಾಕಿದ್ದಾರೆ. ಈ ಲಿಂಗರಾಜ್ ಖನ್ನಿ ಅಂತಕ್ಕಂತಹ ವ್ಯಕ್ತಿ ಗುಲ್ಬರ್ಗಾ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹ, ಜೊತೆಗೆ ಅಲ್ಲಮ ಪ್ರಭು ಪಾಟೀಲ್ರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ಪರಮಾಪ್ತ ಸಹ ಅಂತಕ್ಕಂಥದನ್ನು ನಾವುಗಳೆಲ್ಲರೂ ಸಹ ತಿಳ್ಕೊಂಡಿರ್ತಕ್ಕಂಥ ವಿಚಾರ. ಈ ಪ್ರತಿಯೊಂದಕ್ಕೂ ಸಹ ಓವರ್ ರಿಯಾಕ್ಟ್ ಮಾಡ್ತಕ್ಕಂತಹ ಕರ್ನಾಟಕದಲ್ಲಿ ಸೂಪರ್ ಸಿ ಎಂ ಆಗಿ ತನ್ನದೇ ರಾಜ್ಯಭಾರ ನಡೀತಿದೆ. ಯಾಕಂದರೆ ತಂದೆಯವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅದರಿಂದಾಗಿ ತನ್ನದೇ ರಾಜ್ಯ ಅನ್ನತಕ್ಕಂತಹ ಮಾತುಗಳನ್ನು ಪ್ರತಿ ಬಾರಿ ಮಾತಾಡೋ ಮಲ್ಲಿಕಾ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ತುಂಬ ತುಂಬ ಅಂದರೆ ತುಂಬ ಕ್ಷುಲ್ಲಕವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಬರೀ ಕೇವಲ ರಿಸ್ಟ್ರಿಕ್ಟೆಡ್ ಡ್ರಗ್ ಅದು, ಅದರ ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಇಲ್ಲ ಅಂತಕ್ಕಂತಹ ಮಾತುಗಳನ್ನು ಟ್ವೀಟ್ ಮೂಲಕ ಮತ್ತು ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಹೇಳಿದ್ದಾರೆ.
ವಿಚಾರ ಇಷ್ಟೇ ಸ್ನೇಹಿತರೆ, ರಿಸ್ಟ್ರಿಕ್ಟೆಡ್ ಆಗಿರ್ತಕ್ಕಂತಹ ಕಾನೂನು ಬಾಹಿರವಾಗಿರ್ತಕ್ಕಂತಹ ಯಾವುದೇ ವಿಚಾರವನ್ನು ಮಾಡಲಿಕ್ಕೆ ರಾಜ್ಯ ಮಂತ್ರಿಗಳು ಒಪ್ಪಿಗೆ ಸಲ್ಲಿಸಿದಾರಾ? ಯಾಕೆ ಅಂತ ಹೇಳಿದ್ರೆ, ಎರಡೂವರೆ ತಿಂಗಳ ಹಿಂದೆ ಇದೇ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಪ್ರೆಸ್ ಮೀಟ್ ಮಾಡಿ ಡ್ರಗ್ ಹಾವಳಿ ರಾಜ್ಯದಲ್ಲೆಲ್ಲನೂ ಜಾಸ್ತಿ ಆಗ್ಬಿಟ್ಟಿದೆ, ನಾವು ಇದರ ವಿರೋಧ ಹೋರಾಟ ಮಾಡ್ತೀವಿ, ಅಭಿಯಾನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಈ ಆವತ್ತವ್ರು ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಆಗ ಈ ಎನರಿಕ್ಸ್ ಅಂತಕ್ಕಂತಹ ಡ್ರಗ್ ಬಗ್ಗೆನೂ ಸಹ ಮಾತಾಡಿದ್ರು. ಅಂದರೆ ಎನರಿಕ್ಸ್ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ರೆ ಆವತ್ತು ಅದರದ್ದೇನಾದರೂ ಇವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರಾ ಅಥವಾ ಲಿಂಗರಾಜ್ ಕೇನಿ ಅವ್ರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರಾ ಅಂತಕ್ಕಂತಹದ್ದು ನಮಗೆ ಸಂಶಯ ಹುಡುತ್ತೆ. ನಿಮಗೂ ಗೊತ್ತಿದೆ, ಬೆಂಗಳೂರೇ ಆಗಲಿ ಅಥವಾ ರಾಜ್ಯದ ಯಾವುದೇ ಜಿಲ್ಲಾ ಕೇಂದ್ರಗಳಾಗಲಿ ತಾಲೂಕು ಕೇಂದ್ರಗಳಲ್ಲಿ ಶಾಲೆಗಳಲ್ಲಿ ಇವತ್ತು ಶಾಲೆಗಳಲ್ಲಿ ವೇಪ್ ವೇಪ್ ಅಂತಕ್ಕಂಥದ್ದಂದರೆ ಈ ಎಲೆಕ್ಟ್ರಿಕಲ್ ಸಿಗರೇಟ್ಸ್ನ ತುಂಬ ಕಾಮನ್ ಆಗಿಬಿಟ್ಟಿದೆ, ತುಂಬ ರೆಗ್ಯುಲರ್ ಆಗಿಬಿಟ್ಟಿದೆ. ಶಾಲೆಯ ವ್ಯಾಪ್ತಿಗೆ ನೂರಿಂದ ಇನ್ನೂರು ಮೀಟ್ರು ಯಾವುದೇ ರೀತಿ ಸಿಗರೇಟ್ ಸೇಲ್ಸ್ ಮಾಡಬಾರ್ದು ಅಂತಿದೆ. ಆದರೆ ಕರ್ನಾಟಕವನ್ನು ಉಡ್ತಾ ಪಂಜಾಬ್ ಮಾಡಲಿಕ್ಕೆ, ಉಡ್ತಾ ಕರ್ನಾಟಕ ಮಾಡಲಿಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಲಿಂಗರಾಜ್ ಕೇನಿಯವರು ಫೌಂಡೇಶನ್ ಆಗ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಮ್ಮ ಅನಿಸಿಕೆ ಅಂದರೆ ಅದಕ್ಕೆ ಅದಕ್ಕೆ ಪುರಾವೆಯಾಗಿ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ರಿಪಬ್ಲಿಕ್ ಆಫ್ ಗುಲ್ಬರ್ಗಾ ಮಾಡಿಕೊಳ್ಳಾಯಿತು, ಈಗ ರಿಪಬ್ಲಿಕ್ ಆಫ್ ಕರ್ನಾಟಕನೂ ಸಹ ಪ್ರಿಯಾಂಕ್ ಖರ್ಗೆ ಆ್ಯಂಡ್ ಗ್ಯಾಂಗ್ ಮಾಡಲಿಕ್ಕೆ ಹೊರಟಿದೆ ಅನ್ನೋದು ನಮ್ಮ ಒಂದು ಸಂಶಯ. ಓಕೆ, ಇದೆಲ್ಲ ಒಂದು ಕಡೆ. ಆದರೆ ಇದೇ ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿ ಹಿಂದೆ ರಿಯಾಕ್ಟ್ ಮಾಡಿದ್ರು? K I D B land ಐದು ಎಕರೆ ಅಲಾಟ್ ಮಾಡಿಸ್ಕೊಳ್ತಾರೆ. ಅಲಾಟ್ ಮಾಡಿಸ್ಕೊಂಡಿದ್ದು ಕೆ I D B ಲ್ಯಾಂಡ್ನ ನಂದೇನು ತಪ್ಪಿಲ್ಲ ಅಂತಂದರು. ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಅವರು ವಿರುದ್ಧ ಧ್ವನಿ ಎತ್ತಿದಾಗ ಆಗ ಐದು ಎಕರೆನ ವಾಪಸ್ ಕೊಟ್ಬಿಟ್ರು. ಅದ್ರ ಜೊತೆಗೆ ಸಂತೋಷ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಪ್ರಿಯಾಂಕ್ ಖರ್ಗೆ ಅವರ ಅತ್ಯಾಪ್ತ ಮತ್ತು ಪಿ ಎಸ್ನ ಹೆಸರು ಬರೀತಾರೆ. ಆಗ ನಂದೇನು ತಪ್ಪಿಲ್ಲ ಅಂತ ಹೇಳಿದ್ರು. ಸಿ ಎಂ ಸಿದ್ದರಾಮಯ್ಯನವರು ಸಹ ಬಾಯಿ ಮುಚ್ಚಿ ಕೈ ಕೊಟ್ಕೊಳ್ತಾ ಇರ್ತಕ್ಕಂಥ ಕೆಲಸ ಮಾಡಿದ್ರು. ಡಿ ಕೆ ಶಿವಕುಮಾರ್ ಸಹ ಅದೇ ರೀತಿ ಮಾಡಿದ್ರು. ಇನ್ನೂ ಜೊತೆಗೆ ಈ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಒಂದಿದೆ, ಬೀದರಲ್ಲಿ ಅವ್ರದ್ದೊಂದು ಪಿ ಯು ಕಾಲೇಜ್ ಇದೆ. ಆ ಪಿ ಯು ಕಾಲೇಜ್ಗೆ ಹದಿನೈದು ಲಕ್ಷ ರೂಪಾಯಿ ಕಾಂಪೌಂಡ್ಗೋಸ್ಕರವಾಗಿ ಸರ್ಕಾರ ಮಂಜೂರು ಮಾಡುತ್ತೆ, ಹದಿನೈದು ಲಕ್ಷ. ಇದು ಅನೇಕ ಪತ್ರಿಕೆಗಳಲ್ಲಿ ವರದಿ ಆಯಿತು. ಆದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳಗಳು ಕೊಡಲಿಕ್ಕೆ ತಾವು ಎಲ್ಲ ಸಹ ಸಂಪರ್ಕ ಇಟ್ಕೊಂಡಿರ್ತೀರಾ, ಸಂಬಳಗಳು ಕೊಟ್ಟಿಲ್ಲ ಏಳು ತಿಂಗಳಿಂದ ಇದು. ಆದರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ಗೆ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಕೊಡುತ್ತೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಂಬಳ ಕೊಟ್ಟಿಲ್ಲ, ಆದರೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕಾಂಪೌಂಡ್ಗೆ ಮಾತ್ರ ಕೊಡುತ್ತೆ. ಇದು ವಿಪರ್ಯಾಸ ಅನ್ಸಲ್ವಾ?
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ಶಂಕರ್ ಇದ್ದರು.
ಮಾಜಿ ಶಾಸಕ ಕೆ ಅನ್ನದಾನಿ ಅವರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಲೋಪದ ತಪ್ಪು ಮಾಹಿತಿ ನೀಡಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರ ವಿರುದ್ಧ ವ್ಯರ್ಥ ಆರೋಪ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಅಧ್ಯಕ್ಷ ಎಂಎನ್ ಶ್ರೀಧರ್ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆದು ಆರೇಳು ತಿಂಗಳುಗಳು ಕಳೆದಿದ್ದು, ಸಮ್ಮೇಳನದ ಯಶಸ್ಸನ್ನು ಕೊಂಡಾಡದೆ ರಾಜಕೀಯ ಹತಾಶೆಯಿಂದ ನಿಯಮಾನುಸಾರ ಸಮ್ಮೇಳನದ ಜವಾಬ್ದಾರಿ ನಿಭಾಯಿಸಿದ ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ಮಾತನಾಡುವುದು ಸರಿಯಲ್ಲ ಎಂದರು. ಮಳವಳ್ಳಿ ಕ್ಷೇತ್ರದ ಅರ್ಧ ಲಕ್ಷಕ್ಕೂ ಹೆಚ್ಚು ಮಂದಿ ಅವರನ್ನು ನಿರಾಕರಿಸಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ಕೆಲಸ ಮಾಡದೆ ಕಾಲಹರಣ ಮಾಡಿ ಜನರಿಗೆ ದ್ರೋಹ ಬಗೆದ ವ್ಯಕ್ತಿಯಿಂದ ಕಾಂಗ್ರೆಸ್ ಶಾಸಕರು ಪಾಠ ಕಲಿಯುವ ಅವಶ್ಯಕತೆಯಿಲ್ಲ ಎಂದು ಕಿಡಿಕಾರಿದರು.
ಮೊನ್ನೆ ಮಳವಳ್ಳಿಯ ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕುರಿತು ತಮ್ಮ ಮುಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮಾಡಿ ನಮ್ಮ ನಾಯಕರು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಧ ಲಕ್ಷಕ್ಕೂ ಜನ ನಿಮ್ಮನ್ನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿರೋದೇ ಅಲ್ಲದೆ ನೀವು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಕ್ಕಾಗದೆ ನಿಮ್ಮ ಅವಧಿಯಲ್ಲಿ ಕಾಲಹರಣ ಮಾಡಿಕೊಂಡು ಚುನಾವಣೆ ಮೂರು ದಿವಸ ಇದ್ದಂಗೆ ಜನಗಳಿಂದ ಪಲಾಯನ ಮಾಡಿದಂಥವ್ರು ನಿಮ್ಮಿಂದ ನರೇಂದ್ರ ಸ್ವಾಮಿಯವರು ಪಾಠ ಕಲಿಯೋ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೇಳೋಕ್ಕೆ ನೀವು ಒಬ್ಬರು ಕಮಿಟಿನಲ್ಲಿ ಮೆಂಬರ್ ಆಗಿದ್ರಿ, ನೀವು ಕೂಡ ಆ ಸಮಿತಿಲಿ ಒಬ್ಬರು. ಇವತ್ತು ಸಾಹಿತ್ಯ ಸಮ್ಮೇಳನವನ್ನು ನೀವೇ ಮಾಧ್ಯಮದ ನನ್ನೆಲ್ಲ ಮಿತ್ರರು ಅತ್ಯಂತ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಿ. ಮತ್ತು ಆ ಯಶಸ್ವಿಯನ್ನು ನೀವು ತಮ್ಮ ಮಾಧ್ಯಮದಲ್ಲಿ ಅತ್ಯಂತ ಯಶಸ್ವಿಯಾಗಿದೆ ಅಂತೇಳಿ ತಾವೇ ಬರೆದಿದ್ದೀರಾ, ತಾವೇ ಅದನ್ನು ಇಡೀ ಭಾರತಕ್ಕೆ ಪ್ರಚಾರಪಡಿಸಿದ್ದೀರಾ. ಮತ್ತು ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಇಡೀ ಇಂಡಿಯಾದಲ್ಲೇ ತುಂಬ ಅದ್ಭುತವಾಗಿದೆ ಅನ್ನೋದನ್ನು ತಮ್ಮ ಮುಖಾಂತರನೇ ರುಜುವಾತು ಮಾಡಿದ್ದೀರಾ. ಇವರು ಅವರ ನಾಯಕರುಗಳಿಂದಲೇ ತಿರಸ್ಕಾರ ಪಟ್ಟಿದ್ದಾರೆ. ಜನತಾದಳದ ನಾಯಕರಿಂದನೇ ಅವರು ಅಡ್ರೆಸ್ ಕಿಲ್ದೇ ಇರುವಂಗೆ ಆಗ್ಬಿಟ್ಟಿದ್ದಾರೆ. ನರೇ ಯಾರು ಈ ಅಂದಾನಿಯವರು ಅಂದಾನಿಯವರು ಇವತ್ತು ರಾಜಕೀಯ ಹತಾಶೆ ಆಗೋಗಿದ್ದಾರೆ. ನಾನು ಎಲ್ಲೋಗ್ಲಿ, ಏನು ಮಾಡಲಿ, ನನಗೆ ಈ ಕಡೆ ಜನತಾದಳದ ನಾಯಕರು ನನ್ನನ್ನು ಕರೀತಾ ಇಲ್ಲ, ಮಾಡ್ತಾ ಇಲ್ಲ ಅಂತೇಳಿ ಸುಮ್ಮ ಸುಮ್ಮನೆ ಏನಾದರೂ ನರೇಂದ್ರ ಸ್ವಾಮಿಯವ್ರ ಮೇಲೆ ಆಪಾದನೆ ಮಾಡಿದ್ರೆ ನಾನು ಸ್ವಲ್ಪ ಎಲ್ಲೋ ಕ್ಷೇತ್ರದ ನಾಲ್ಕು ಜನ ತಾವು ಹೆಸರು ತಗೋಬೋದೇನೋ ಅಂತೇಳಿ ಇಲ್ಲ ಸಲ್ಲದರ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವರು ಸಮಿತಿಯಲ್ಲಿ ಒಬ್ರು ಇದ್ಕೊಂಡು ಏಳು ತಿಂಗಳುಗಳ ಕಾಲ ಏನು ಮಾಡ್ತಾ ಇದ್ರಿ ಅಂದಾನಿಯವರೇ? ನಿಮ್ಮನ್ನು ಕೇಳ್ತಾ ಇದ್ದೀನಿ, ಏಳು ತಿಂಗಳುಗಳ ಕಾಲ ಏನ್ರಿ ಮಾಡ್ತಾ ಇದ್ರಿ? ನೀವು ಸಮಿತಿಯಲ್ಲಿ ಒಬ್ಬ ಮೆಂಬರ್ ಅಲ್ವೇನ್ರಿ? ಅವತ್ತೇ ನೀವು ಏನಾಗ್ತಾ ಇದೆ ಹೋಗ್ತಾ ಇದೆ ಅಂತ ನೀವು ಕೂಡ ಹೇಳ್ಬೋದಾಗಿತ್ತಲ್ವಾ? ಸುಮ್ಮನೆ ನೋಡಿ, ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಅಂದಾನಿಯವರೇ, ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದೇ ಬಿಡ್ರಿ. ಇವತ್ತು ನರೇಂದ್ರ ಸ್ವಾಮಿ ಅವ್ರು ಮಾಡ್ತಾ ಇರೋ ಕೆಲಸವನ್ನ ನೀವು ಸಹಿಸಕ್ಕಾಗದೆ ಇವತ್ತು ಅವ್ರ ಮೇಲೆ ಇಲ್ದೇ ಇರೋ ಆಪಾದನೆ ಮಾಡಕ್ ಬಂದಿದ್ದೀರಿ. ನೋಡಿ, ನಿಮ್ನಾಗ್ಲೇ ನೋಡ್ರಿ, ವಚನ ಭ್ರಷ್ಟರಾಗಿದ್ದೀರಾ ನೀವು. ಜನತೆ ಕೊಟ್ಟ ಮಾತು ಉಳಿಸ್ಕೊಡ್ರಿ. ಅವತ್ತು ಹೇಳಿದ್ರಲ್ಲ ಜನತೆಗೆ, ನೀವೇನಂತ ಹೇಳಿದ್ರಿ ಇವತ್ತು? ನನ್ನನ್ನೇನಾರ ಈ ಚುನಾವಣೆಯಲ್ಲಿ ಸೋತ್ರೆ ನಾನು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಉಳಿಸ್ಕೊಳ್ಳಿ. ಮೊದಲು ಆ ವಚನ ಭ್ರಷ್ಟತೆನ ಕಳ್ಕೊಳ್ಬೇಡ್ರಿ. ಮಾ ಜನಕ್ಕೆ ಮಾತು ಕೊಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕ್ಷೇತ್ರದ ಜನತೆಗೆ. ನಾನು ಒಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡಿ, ನಾನು ಬಂದು ಆಶೀರ್ವಾದಿಸ್ತೀನಿ, ನಿಮಗೆ ಚಪ್ಪಾಳೆ ತಡ್ತೀನಿ, ನಿಮಗೆ ಬೆಂಬಲ ಕೊಡ್ತೀನಿ ನಾನು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಮಾತನ್ನೇ ನೀವು ಉಳಿಸ್ಕೊಳಕ್ಕಾಗ್ತಲ್ಲ, ಅದರಲ್ಲಿ ಬೇರೆ ಸುಮ್ಮ ಸುಮ್ಮನೆ ಆಪಾದನೆ ಮಾಡ್ತಾ ಇದ್ದೀರಾ. ಈ ಮೂಲಕ ನಾವು ನೀವು ಹೇಳಿರುವಂಥ ಮಾತನ್ನು ಕಡಾಖಂಡಿತವಾಗಿ ಖಂಡಿಸ್ತೇವೆ. ನಿಮ್ಮ ಮಾತನ್ನು ವಾಪಸ್ ತಗೋಬೇಕು, ನರೇಂದ್ರ ಸ್ವಾಮಿ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಕೊಟ್ಟಂಥ ಮಾತನ್ನ ಮಳವಳ್ಳಿ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದೀರಲ್ಲ ಮಾತನ್ನ, ನಾನೇನಾದ್ರು ಚುನಾವಣೆಯಲ್ಲಿ ಸೋತ್ರೆ ನಾನು ಮುಂದಿನ ದಿನಗಳಲ್ಲಿ ನಾನು ರಸಮಂಜರಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಮೊದಲು ಅದನ್ನು ಮಾಡಿ ತೋರಿಸಿ ಜನತೆಗೆ, ಆಮೇಲೆ ನೀವು ನಮ್ಮ ನಾಯಕರ ಬಗ್ಗೆ ಮಾತನಾಡೋರಿ ಅಂತ ಈ ಮೂಲಕ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್, ವಿಜಿಕುಮಾರ್, ಸಿಎಂ ದ್ಯಾವಪ್ಪ, ಶ್ರೀಕಂಠಯ್ಯ, ಪ್ರಶಾಂತ್ ಬಾಬು, ಮುಜಾಯಿದ್ ಇದ್ದರು.